Okay, thank you. Good. West division.
Magadi road ಒಂದಿದೆ ಮತ್ತು
West division ವ್ಯಾಪ್ತಿಯಲ್ಲಿ ಮಾಗಡಿ ರೋಡ್ ಪೊಲೀಸ್ ಸ್ಟೇಷನ್ನಲ್ಲಿ ಅದು ಒಂದು ಪ್ರಕರಣ, ಇದು ಒಂದು ಒಬ್ಬ ಆರೋಪಿ ಅರೆಸ್ಟ್ ಮಾಡಿದ್ದಾರೆ ಅವರು, ಮೂರ್ತಿ ಅಲಿಯಾಸ್ ಅನಪ್ಪ. ಇವರು ಇಂಜಿನಿಯರಿಂಗ್ ವಿದ್ಯಾರ್ಥಿ ಆಗಿದ್ರು. ಸ್ಟಡೀಸ್ ಡಿಸ್ಕಂಟಿನ್ಯೂ ಮಾಡಿ ಮೋರ್ ದೆನ್ 20 ಕೇಸ್ ಇದೆ ಅವ್ರದ್ದು, ಹಳೆಯ ಅಫೆಂಡರ್ ಅವರು. ಈ ಸದ್ಯಕ್ಕೆ ಪ್ರಸ್ತುತ ಇದರಲ್ಲಿ 4 ಕೇಸ್ ಡಿಟೆಕ್ಟ್ ಮಾಡಿದ್ದಾರೆ ಅವರು. ಒಂದು ಚೈನ್ ಸ್ನ್ಯಾಚಿಂಗ್ ಮತ್ತು 3 ಹೌಸ್ ಥೆಫ್ಟ್. ಟೋಟಲ್ ವ್ಯಾಲ್ಯೂ ಅಂದಾಜು 16.75 ಲ್ಯಾಕ್ಸ್ದು ಇದೆ. ಇದು ನಮ್ಮ ಮಾಗಡಿ ರೋಡ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೇಸ್ ಪತ್ತೆ ಮಾಡಿದ್ದಾರೆ ಅವರು. ಇದನ್ನು ತುಂಬ ಒಳ್ಳೆ ಕೆಲಸ ಮಾಡಿ ಅವ್ರಿಗೆ ದಸ್ತಗಿರಿ ಮಾಡಿದ್ದಾರೆ. ಜೊತೆಗೆ ವೆಸ್ಟ್ ಡಿವಿಷನಲ್ಲಿ ವಿಜಯನಗರ್ ಸಬ್ ಡಿವಿಷನ್ ಅವರು ಭಾಳ ಒಂದು ಹೊಸ ನಮ್ಮ ಇದರ ಪ್ರಕಾರ ಪೊಲೀಸಲ್ಲಿ ವುಮೆನ್ ಮತ್ತು ಚೈಲ್ಡ್ ಸೇಫ್ಟಿಗೋಸ್ಕರ ಏನೇನು ಒಂದು ಸ್ಟೆಪ್ಸ್ ತಗೊಳ್ಬೇಕು ಮತ್ತು ಏನೇನು ನಾವು ಕೆಲಸ ಮಾಡ್ತಾ ಇದ್ದೀವಿ ಮತ್ತು ಹೊಸ ಏನೇನು ಕಾನೂನು ಇದೆ ಅದರ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಮತ್ತು ಒಂಥರ environment, citizen friendly environment create ಮಾಡಲಿಕ್ಕೋಸ್ಕರ 3 station ವ್ಯಾಪ್ತಿಯಲ್ಲಿ Vijayanagar police station, Magadi road police station ಮತ್ತು ಗೋವಿಂದರಾಜನಗರ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಚಿತ್ರಕಲಾ ಪರಿಷದ್ ಸ್ಟೂಡೆಂಟ್ಸ್ ಮತ್ತು ನಮ್ಮ ವುಮನ್ PSI ಒಬ್ಬ ಸೇರಿ ಎಲ್ಲರೂ ಒಂದು ತುಂಬ ಚೆನ್ನಾಗಿ ಒಂದು ಕೊಠಡಿ ಈ 3 ಸ್ಟೇಷನಲ್ಲಿ ಮಾಡಿದ್ದಾರೆ ಅವರು. ಸೊ ಇದು ಯುನೀಕ್ ಒಂದು ಇನಿಷಿಯೇಟಿವ್ ಇದೆ. ಇಲ್ಲಿ ನೋಡಿದರೆ ಇದು ಸಕ್ಸಸ್ ಆದರೆ ನಾವು ಬೇರೆ ಎಲ್ಲ ಸ್ಟೇಷನ್ಸ್ಗೆ ನಾವು ಹೇಳ್ತೀವಿ ಈ ಥರ ಮಾಡಲಿಕ್ಕೆ, ಎಲ್ಲಿ ಜಾಗ ಅವೈಲಬಲ್ ಇದ್ದರೆ. ಸೊ ಇದರಲ್ಲಿ ಕೂಡ ನಮ್ಮ ಲೋಕಲ್ ಕೆಲವು ಸ್ಪಾನ್ಸರ್ಸ್ ಮುಖಾಂತರ ಮತ್ತು ಚಿತ್ರಕಲಾ ಪರಿಷದ್ ವಿದ್ಯಾರ್ಥಿಗಳ ಮುಖಾಂತರ ಹೆಲ್ಪಿನಲ್ಲಿ ಇದು ಆಗಿದೆ. ಇದು ಒಂದು ಭಾಳ ಒಳ್ಳೆ ಕೆಲಸ ಆಗಿದೆ. ನಿಮಗೆ ನೀವು ನೋಡಿರ್ಬೋದು ಈಗ ಪೊಲೀಸ್ ಸ್ಟೇಷನ್, ಯಾಕೆಂದರೆ ನಮ್ಮ ಸರ್ಕಾರ ವತಿಯಿಂದ ಮತ್ತು DG and IG ಮತ್ತು ನಮ್ಮ ಇಲಾಖೆ ವತಿಯಿಂದ ನಾವು ಜನಸ್ನೇಹಿ ಪೊಲೀಸ್ ಮಾಡಬೇಕು ಅಂತ ಎಲ್ಲ ಸ್ಟೇಷನ್ಸಲ್ಲಿ ಆ ನಿಟ್ಟಿನಲ್ಲಿ ಇದು ಒಳ್ಳೆ ಕೆಲಸ ಇದೆ. ಸೊ ಒನ್ ಬೈ ಒನ್ ನಿಮ್ಮ ಬರಲಿ. ಸರಿ, ನೆಕ್ಸ್ಟ್
ಯಲಹಂಕ.
Okay, ಚಲೋ, thank you, good work. ನಮ್ಮ North East sub division, North East division, DCP North East ಬಾ, ನಾರ್ತ್ ಈಸ್ಟ್ ಡಿವಿಷನ್ ಅವರು ಯಲಹಂಕ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅವರು ಅಂದಾಜು 30 ಲಕ್ಷದ ವ್ಯಾಲ್ಯೂದು 40 ಟೂ ವೀಲರ್ಸ್ ಅವರು ಪತ್ತೆ ಮಾಡಿದ್ದಾರೆ ಅವರು ಥೆಫ್ಟ್ ವೆಹಿಕಲ್. ಇದರಲ್ಲಿ 29 ಕೇಸಸ್ ರಿಜಿಸ್ಟರ್ ಆಗಿದೆ. ಮಿಕ್ಕಿದ್ದು ಕೇಸ್ ಬಗ್ಗೆ ನಾವು ಡೀಟೇಲ್ಸ್ ತಗೊಳ್ತಾ ಇದ್ದೀವಿ. ಇದರಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ಇವರು ಆರೋಪಿಯವರ ಹೆಸರು ರವಿ ನಾಯಕ್ ಅಲಿಯಾಸ್ ಸ್ಮಗ್ಲರ್ ರವಿ ಅಂತ. ಸ್ಮಗ್ಲರ್ ರವಿ ಅಂದರೆ ಅವರು ಮುಂಚೆ ಸ್ಯಾಂಡಲ್ವುಡ್ ಸ್ಮಗ್ಲಿಂಗ್ ಅಲ್ಲಿ ಇದ್ರು. ಸುಮಾರು ಕೇಸಸ್ ರಿಜಿಸ್ಟರ್ ಆಗಿದೆ ಚಿತ್ತೂರು ಮತ್ತು ಬೇರೆ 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 ಕಡೆ ಆಂಧ್ರ ರಾಜ್ಯದಲ್ಲಿ. ಈಗ ಸದ್ಯಕ್ಕೆ ಅವರು ಅಲ್ಲೇ ವಾಸ ಮಾಡ್ತಾರೆ. ಬಟ್ ನಮ್ಮ ಯಲಹಂಕ ವ್ಯಾಪ್ತಿ ಮತ್ತು ಸಿಟಿ ವ್ಯಾಪ್ತಿಯಿಂದ ಸುಮಾರು ಕೇಸಸ್ ರಿಜಿಸ್ಟರ್ ಆಗಿದ್ದು ಅದರ ಪೈಕಿ 40 ಬೈಕ್ಸ್ ರಿಕವರಿ ಮಾಡಿದ್ದಾರೆ ಅವರು. ನಮ್ಮ ಆಫೀಸರ್ಸ್ ತುಂಬ ಚೆನ್ನಾಗಿ ಕೆಲಸ ಮಾಡಿ ಒಂದು ರಿಕವರಿ ಆದಮೇಲೆ ಒಂದಕ್ಕೆ ಒಂದು ಇದು ಮಾಡಿದ್ದಾರೆ ಅವರು. ಸೊ ನಾರ್ತ್ ಈಸ್ಟ್ ನಿಮ್ಮ ಟೀಮ್ ಎಲ್ಲಿದೆ? Okay, thank you, good. ಇನ್ನೊಂದು, ನಿನ್ನೆ ನಿಮಗೆ ಗೊತ್ತಿರ್ಬೋದು, ನಮ್ಮ ಯೂನಿಯನ್ ಹೋಮ್ ಸೆಕ್ರೆಟರಿ ಸಾಹೇಬರು ಶ್ರೀ ಗೋವಿಂದ್ ಮೋಹನ್ IAS ಅವ್ರದ್ದು ಒಂದು ತಂಡ ಬಂದಿತ್ತು ಸಾಹೇಬ್ ಜೊತೆಗೆ, ಮೋರ್ ದೆನ್ 10 ಜನ ಆಫೀಸರ್ಸ್ದು. ರಾಜ್ಯದಲ್ಲಿ ಹೊಸ ಕಾನೂನು ಏನೇನು BNS ಮತ್ತು ಈ ಥರ ಬೇರೆ ಬೇರೆ ನಮ್ಮದು ಸ್ಟೇಟ್ ಪೊಲೀಸ್ದು ವರ್ಕಿಂಗ್ ಬಗ್ಗೆ ರಿವ್ಯೂ ಮೀಟ್ ಮಾಡಿದರು. ಅದೇ ಇದರಲ್ಲಿ ನಮ್ಮ ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಮತ್ತು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಕೂಡ ಅವರು ವಿಸಿಟ್ ಮಾಡಿದರು. ಅಲ್ಲಿ ವಿಸಿಟ್ ಮಾಡುವಾಗ ಅವ್ರಿಗೆ ತುಂಬ ಪ್ರತಿಯೊಂದು ವಿಷಯದಲ್ಲಿ ಅವರು ತುಂಬ ಅಪ್ರಿಷಿಯೇಟ್ ಮಾಡಿದರು ನಮ್ಮ ಕೆಲಸ, ಸಿಟಿ ಪೊಲೀಸ್ದು ಕೆಲಸ ಎರಡೂ ಕಡೆ ಹೋಗಿ, ಮತ್ತು ಬೇರೆ ರಾಜ್ಯ ಅವರು ಕೂಡ ಇಲ್ಲಿ ಬಂದು ನೋಡಬೇಕು ನಮ್ಮದು ಎರಡು ಸೆಂಟರ್. ಆ್ಯಂಡ್ ಕೆಲವು ಸಲಹೆ ಸೂಚನೆ ಕೂಡ ಕೊಟ್ಟರು. ಮತ್ತು ನಾವು ಕೂಡ ಅವ್ರಿಗೆ ಬೇಡಿಕೆ ಇಟ್ಟಿದ್ದೀವಿ ಕೆಲವು ಎಕ್ಸ್ಟ್ರಾ ಫಂಡ್ಸ್ ಕೊಡಲಿಕ್ಕೆ. ಎಲ್ಲ ಅವ್ರದ್ದು ಒಳ್ಳೆ ರೀತಿಯಿಂದ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಅವರು. ಸೊ ನಿನ್ನೆ ನಮ್ಮದು ಸ್ಟೇಟ್ ರಿವ್ಯೂ ಜೊತೆಗೆ ನಮ್ಮದು ಕೂಡ ರಿವ್ಯೂ ಇತ್ತು. ರಿವ್ಯೂ ಅಲ್ಲಿ ನಮ್ಮ ಸೆಂಟರಲ್ಲಿ ಕೂಡ ಬಂದವರು ವಿಸಿಟ್ ಮಾಡಿದರು. ಇದು ದೊಡ್ಡ ಒಂದು ಹೈ ಲೆವೆಲ್ ಕಮ್ಮಿ ಹೈ ಲೆವೆಲ್ ಒಂದು ಟೀಮ್ ಇದೆ, headed by Union Home Secretary. So ಇದನ್ನು ನಿಮಗೆ ಪ್ರೆಸ್ ನೋಟ್ ಕೊಡ್ತಾ ಇದೆ ಮತ್ತು ಫೋಟೋಸ್ ನಮ್ಮ PRO upload ಮಾಡ್ತಾರೆ.
Sir, first one, sir, 2 crore, 2.5 crore rupees.
ಇಂಗ್ಲೀಷಲ್ಲಿ.
ಸರ್, ಅದಕ್ಕಿಂತ ಮುಂಚೆ ಸೋಲದೇವನಹಳ್ಳಿ ಇಶ್ಯೂ ಆಗಿತ್ತು ಸರ್, ನಿನ್ನೆ ಏನಾಗಿದೆ ಅದು?
ಹಾಂ ಹಾಂ ಅದು ಅಚ್ಚ
ಮತ್ತೆ ಅವರು ಬೇಲ್ ಕ್ಯಾನ್ಸಲೇಷನ್ ಏನಾದ್ರು ಮೂವ್ ಮಾಡ್ತಾ ಇದಾರೆ?
ಸರ್, ಕೆಲವು ಸೆಕ್ಷನ್ಗಳನ್ನು ಹಾಕಬೇಕು ಅಂದ್ರೆ BNS 109 ಹಾಕೋ ಬದಲು ಯಾವ್ಯಾವ್ದೋ ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಒಬ್ಬ ಧನುಷ್ ಅಂತೇಳಿ ಸಬ್ ಇನ್ಸ್ಪೆಕ್ಟರ್ ಹ್ಯಾಂಡಲ್ ಮಾಡ್ತಾರೆ, ಅಲ್ಲಿನ ಠಾಣಾಧಿಕಾರಿಗಳು ರಘು ಅಂತ. ಮೇಲಾಧಿಕಾರಿಗಳು ಹೆಂಗೆ ಏನು ಎತ್ತ ಯಾವ ಸೆಕ್ಷನ್ ಹಾಕಬೇಕು ಏನ್ ಮಾಡಬೇಕು ಅನ್ನೋದು ಇನ್ನೂ ಕೂಡ ಕಾನೂನು ಮತ್ತೆ ಈ BNS ಬಗ್ಗೆ ಇನ್ನೂ ಅರಿವಿಲ್ವಾ ಅಥವಾ ಏನು ಎತ್ತ ಅಂತ ಗೊತ್ತಾಗ್ತಾ ಇಲ್ಲ ಸರ್. ಅಂದ್ರೆ ಇದು ಇಷ್ಟು ಈಸಿಯಾಗಿ ಹೊರಗಡೆ ಬರೋ ರೀತಿಯಲ್ಲಿ 7 ಇಯರ್ಸ್ ಒಳಗಡೆ ಈಸಿಯಾಗಿ ಕಳಿಸುವಂತ ಕೆಲಸಗಳನ್ನು ಮಾಡ್ತಾ ಇದಾರಲ್ಲ, ಇವರಿಗೆ ಏನಾದ್ರು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ಬೇಕಾ ಅಥವಾ ಒಳ ಸೆಟ್ಟಿಂಗ್ಸ್ ಏನಾದ್ರು ಇದೆಯಾ?
ಬೇಲಬಲ್ ಕೇಸ್.
ಇವ್ರು ಗೊತ್ತಾಗ್ತಾ ಇಲ್ಲ ಸರ್.
ಯಾವುದು ಈ ಪರ್ಟಿಕ್ಯುಲರ್ ಕೇಸ್?
ಇದು ಸೋದೇವನಹಳ್ಳಿ ಕೇಸ್ ಸರ್.
ಅಚ್ಚ, ನಾನು ಚೆಕ್ ಮಾಡ್ತೇನೆ ಅದ್ರ ಬಗ್ಗೆ. ನಾವು ಇದು ಬಟ್ ಸದ್ಯಕ್ಕೆ ಇವ ಇಂಟರಿಮ್ ಬೇಲ್ ಇದೆ. ಇವತ್ತು ನಮ್ಮ ಪೊಲೀಸ್ ಅವರು ಮೂವ್ ಮಾಡ್ತಾ ಇದ್ದಾರೆ. ಹೌದು, ಮೂವ್
ಇನ್ನು ಸೌತ್ ಈಸ್ಟ್ ಭಾಗದಲ್ಲಿ ಮೈಕ್ರೋಲೇಔಟ್ ಭಾಗದಲ್ಲಿ ಒಬ್ಬ IPS officer ಒಬ್ರು
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಅದು ಸೋಲದೇವನಹಳ್ಳಿದು ಡೀಟೇಲ್ ಹೇಳಿ ಸರ್. ಯಾವ ಬೇಲ್ ಕ್ಯಾನ್ಸಲೇಷನ್ ಬೈಟ್ ಎಲ್ಲಿ ಬಂತು?
Bale cancellation.
ಏನಾಗಿದೆ ಸರ್? ಪ್ರೆಸೆಂಟ್ ಏನಾಗಿದೆ? ಎಷ್ಟು ಜನ ಅರೆಸ್ಟ್ ಆಗಿದ್ರು? ಬೇಲ್ ಎಷ್ಟು ಜನ?
ಈಗ ಇದರಲ್ಲಿ ಟೋಟಲ್ ಒಟ್ಟು 11 ಜನ ಆರೋಪಿಯವರಿದ್ದಾರೆ. ವಂಶಿ, 11 ಮೆಂಬರ್ಸ್, 11 ಮೆಂಬರ್ಸ್.
Total 11 accused, sir.
ಹಾಂ ಹಾಂ,
9 have been arrested.
11 ಜನ ಪೈಕಿ 8 ಜನ ಆ ದಿವಸ ಅರೆಸ್ಟ್ ಆಗಿ, ಮತ್ತೆ ನಿನ್ನೆ ಒಬ್ಬ ಅರೆಸ್ಟ್ ಆಗಿದ್ದಾನೆ.
ನಿನ್ನೆ ಒಬ್ಬ.
ಇನ್ನೂ ಇಬ್ಬರು ಅರೆಸ್ಟ್ ಆಗಬೇಕು. ಹೆಸರು ಗೊತ್ತಾಗಿದೆ ಎಲ್ಲದು. ಆ ದಿವಸ ಅವ್ರದ್ದು ಕೆಲವು ಕಂಡೀಷನ್ಸ್ ಮೇಲೆ ಬೇಲ್ ಅವ್ರಿಗೆ ಸಿಕ್ಕಿತ್ತು. ಆ ಏನು ಕಂಡೀಷನ್ ಅದ್ರ ಬಗ್ಗೆ ನಾವು ವೆರಿಫೈ ಮಾಡಿದ್ದೀವಿ. ಅದರದ್ದು ಫ್ಯಾಕ್ಚುಯಲ್ ಏನು ಡೀಟೇಲ್ಸ್ ಇದೆ ನಾವು ಕೋರ್ಟ್ಗೆ ನಾವು ಪ್ರೊಡ್ಯೂಸ್ ನಾವು ಕೋರ್ಟ್ಗೆ ಕೊಡ್ತೀವಿ.
ಸರ್, ಕೆಲವೊಂದು ಅಂದ್ರೆ ಈಗಾಗಲೇ ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ ಮತ್ತು
आज हियरिंग है sir.
ಹಾಂ,
We reveal that we are going for bail cancellation. It may not be appropriate time, sir.
no, we are not, we see problem ಏನಾಗಿದೆ, ಕೆಲವು ಇಂಟರೀಮ್ ರಿಲೀಫ್, ಇಂಟರೀಮ್ ಬೇಲ್ ಕೊಡುವಾಗ ಕೆಲವು ಆಧಾರದ ಮೇಲೆ ಆಗುತ್ತೆ. ಸೊ ನಾವು ಆಧಾರ ನಾವು ಫ್ಯಾಕ್ಚುಲಿ ಚೆಕ್ ಮಾಡ್ತಾ ಇದ್ದೀವಿ. ಅದು ಇದ್ರೆ ನಾವು ಕೊಡ್ತೀವಿ.
ಬೇಲಬಲ್ ಸೆಕ್ಷನ್ಸ್ ಅನ್ನೋದ್ರ ಬಗ್ಗೆನೇ ಸ್ವಲ್ಪ ಆರೋಪ ಇರುತ್ತೆ. ಯಾಕೆಂದ್ರೆ ಕೆಲವೊಂದು ವಿಚಾರಗಳು ಹಿಡನ್ ಅಜೆಂಡಾಗಳಿದಾವೆ. ಆ ವಿಚಾರಕ್ಕೋಸ್ಕರ ಬೇಲಬಲ್ ಸೆಕ್ಷನ್ಸ್ ಗಳನ್ನ ಮೂವ್ ಮಾಡಿದ್ದಾರೆ ಏನಾದ್ರು
ಅಲ್ಲಿ ಅಕ್ಯೂಸ್ಡ್ ಒಬ್ಬ ಶಶಾಂಕ್ ಅಂತ ಇದ್ದಾನೆ.
ಹಾಂ
ಅವನ ತಂದೆ ಬಂದು ಪ್ರತಿಷ್ಠಿತ ವ್ಯಕ್ತಿ, ಅದೊಂದು ಕಾನೂನು ಸುವ್ಯವಸ್ಥೆಯಲ್ಲಿ ಇದ್ದಂತ ವ್ಯಕ್ತಿ.
ಹಾಂ,
ಆ ವ್ಯಕ್ತಿ ಇದ್ದದಕ್ಕೋಸ್ಕರ ಈ ಸೆಕ್ಷನ್ಗಳನ್ನು ಇಷ್ಟು ಈಸಿಯಾಗಿ ಹಾಕಿದ್ದಾರೆ ಅಂತ.
ವೀಕ್ ಮಾಡಿದ್ದಾರೆ.
ಇಲ್ಲ ಇಲ್ಲ, ಆ ಥರ ಸಾಧ್ಯನಿಲ್ಲ. ಇದ್ರೆ ಖಂಡಿತ ನಾವು ಆ್ಯಕ್ಷನ್ ತಗೊಳ್ತೀವಿ, ಖಂಡಿತ ಆ್ಯಕ್ಷನ್ ತಗೊಳ್ತೀವಿ, ಸಾಧ್ಯ ಇಲ್ಲ. ಇದು ಒಂದು ಸೀರಿಯಸ್ ಅಫೆನ್ಸ್ ಇದೆ, ಇದರ ಬಗ್ಗೆ ನಾವು ಯಾರಿಗೆ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು ಸರ್. ಇನ್ನೊಂದು ಬಂದು ಮೈಕೋಲಿಯೋಟ್ ವ್ಯಾಪ್ತಿಯಲ್ಲಿ ಒಬ್ಬ DCP ranking ಅಲ್ಲಿ ಇರ್ತಕ್ಕಂಥ ವ್ಯಕ್ತಿ ಮನೆ ಕಟ್ತಾ ಇದಾರಂತೆ. ಆ ವಿಚಾರದಲ್ಲಿ ಈಗ ಅಲ್ಲಿರ್ತಕ್ಕಂಥ ಕೆಲಸದವರು ಮಾಮೂಲಿ ಬೀಟೋ ಅಥವಾ ಇನ್ನೊಂದು ಯಾರೋ ಇರ್ತಾರಲ್ಲ, ಅಂತವ್ರನ್ನ ತಗೊಂಡು ಹೋಗಿ ಅಲ್ಲಿ ಹಫ್ತಾ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ಐಟಮ್ಗಳನ್ನ ಈಗ ಏನು ನೆಲಕ್ಕೆ ಹಾಕುವಂತ ಐಟಮ್ಗಳಿರ್ಬೋದು ಅಥವಾ ಸ್ವಿಚ್ಗಳಿರ್ಬೋದು, ಇದೆಲ್ಲವನ್ನೂ ಹಾಕಿಕೊಂಡು ಅಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪಗಳು ಬಂದಿದ್ದಾರೆ ಸೌತ್ ಈಸ್ಟ್ ಅಲ್ಲಿ.
ಅಲ್ಲ, ಅದು ಸೌತ್ ಈಸ್ಟ್ ಇಲ್ಲದ ಎಲ್ಲಿ ಆ ಥರ ಎಲ್ಲಿ ಯಾರು ಬಂದರೆ ಖಂಡಿತ it is very serious. ನಿಮ್ಮ ಹತ್ರ ಇನ್ಫಾರ್ಮೇಷನ್ ಇದ್ದರೆ ಕೊಡಿ, ನಾವು ಅದ್ರ ಮೇಲೆ ಎನ್ಕ್ವೈರಿ ಮಾಡ್ತೀವಿ.
ಸರ್, ಅವನ ಅಚ್ಯುತ್ ಅಲಿಯಾಸ್ ಗಣಿ, ಅವನು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮಗೂ ಚಿರಪರಿಚಿತ. ನೀವು ಫೋಟೋ ಕೊಡೋದು ಬೇಡ, ನಮ್ಮ ಹತ್ರನೇ ಇದೆ ಸರ್. ಎನಿ ಟೈಮ್ ಅವ್ನ ಅರೆಸ್ಟ್ ಮಾಡೋದು, ಜೈಲಿಗೆ ಬಿಡೋದು, ಮತ್ತೆ ಬರೋದು, ಮತ್ತೆ ಕಳ್ತನ ಮಾಡೋದು, ಸೇಮ್ ಅದೇ ನಡ್ಕೊಂಡು ಹೋಗ್ತಾನೆ ಇದೆ ಸರ್. ಅವನ ಹೆಸರು ಹೇಳಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಸರ್. ನಮ್ಮ ಹತ್ರ ವಿಡಿಯೋಸ್ ಇದೆ, ಫೋಟೋಸ್ಗಳಿದಾವೆ, ಕೊಡೋದೇ ಬೇಡ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಅದ್ರ ಮೇಲೆ ನಾನು ಸ್ಟ್ರಿಕ್ಟ್ ಆಕ್ಷನ್ ತರ.
ಇಲ್ಲ, ನಾನೇ ನಮ್ಮ ಪ್ರೆಸ್ ಮೀಟ್ ನಾನೇ ಹೇಳಿದೆ, ಅದಕ್ಕೆ ಹೇಳಿದೆ ತಪ್ಪಿದೆ ಅದು, ನಾವು ನೋಡ್ತೀವಿ. ಓಕೆ, ಇಂಗ್ಲೀಷಲ್ಲಿ ಫಸ್ಟ್ದು.
ಪೊಲೀಸ್
Sir, this 2 crore, 2.5 crore rupees, sir.
ಕ್ಯಾಂಪ್ಗಳ ಬಗ್ಗೆ ಸರ್, ಯಾವಾಗ ಸಿಗುತ್ತೆ, ಏನು ಎತ್ತ?
ಇಲ್ಲ, ನಾವು ಒಂದು ಯೂನಿಟ್ ಇದ್ದೀವಿ ಬಾ, ನಮ್ದು ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು.
So the serial chain snatcher, if you could just brief in English about that.
He wanted
2.5 crores.
ಎರಡು ಹೇಳ್ಬಿಡ್ತೀನಿ, ಒಂದು ಸೀರಿಯಸ್ ಸ್ನ್ಯಾಚರ್, ಒಂದು ಇದು Jayanagar. In the Jayanagar police station limits in South Division, there has been a detection of a crime wherein gold and cash total valued at around 2.5 crores has been recovered. In this case, the jewelry shop, they had given gold to one person to make ornaments. This person received the gold throughout in a period of about 40 days, and afterwards receiving the after when he had to return the completed ornaments, he has escaped and he was not found. He was not replying to any calls. So they have given a complaint that our gold has been missing, means the person has been missing and he has taken away the golds. Based on that complaint, our police have registered a case and recovered this property from the accused. The total value is around 2.5 crores, and we are verifying whether he is involved in any other such offense. The person was arrested and he is in custody.
So give some detail related to this Soladevanahalli incident, sir.
First, let me some chain snatching they want. The chains, there is a case registered in Girinagar police station limits, wherein an accused by name Gani, he has been arrested and more than 10 chain snatching cases have been detected. They have been, these chain snatchings were in the city police station, in the Bangalore city police limits, in various stations. This particular accused is involved in more than 160 odd cases of such chain snatching in previous years and some other cases also.
So it is a serious issue why every time he is committing like this. So we have discussed this with our crime team, and our officers, senior officers have been told not that he should not repeat this offense and take into consideration all these things. We have stricter sections we can book against him. As of now, in this case, total value of 52.89 lakh worth of gold and a two-wheeler has been recovered from his possession.
On the Soladevanahalli incident, sir, can you give some detail on
What's his full name again, sir? Gani?
Pardon?
Full name.
Achyuta Kumar Gani, alias son of Somanna Koliwad. Yes, ಯಾವುದು ಹೇಳಿ?
the Soladevanahalli incident, sir? What happened there?
English ಅಲ್ಲಿ.
Yes.
In Soladevanahalli police station in limits, that is in North Division, there is a case registered 1 week back wherein a person has been assaulted by a group of accused. The case was registered in the police station limits. Immediately, 8 of the accused were arrested by the local police. One more person has been arrested yesterday. Two are absconding. We have the names. We will arrest them also shortly. In this entire case, a boy and a girl were knowing each other, and it seems that the girl has asked her friends to delete some photographs from the boy's mobile, and she had expressed that she may get blackmailed. These are all subject of inquiry and investigation. However, fact is that they have assaulted this boy, which is a very serious offense, and they have totally taken law into their hand. They should have reported this matter if suppose problem was there. Right now, 9 of the accused are arrested, 2 still are absconding. They are on interim bail. We are going to take legal action as per law.
Any of them have been secured or any history of these kinds?
One of the person has some record. We are verifying it.
Sir, in Ramamurthy Nagar, there's information that over 300 people have reported a financial fraud running into crores of rupees, and a couple is absconding who have not paid this amount. Could you just give us a little more details? Have you managed to trace where this couple is or the entire family is at the moment, sir?
No? Ramesh?
ಈಗ register will investigate.
You give us the details, we'll look into it.
An FIR was registered yesterday.
Yes, register.
It is just like, see, on hearsay we cannot say like that. FIR is registered, but how many are exact, I can't tell you right
Check ಮಾಡಿ.
Sir, in this Soladevanahalli case, some of them have already got the bail, interim bail.
now.
How is it possible and what are the sections were booked?
See, about the bail, we can't comment. We can't comment on that. But yes, it is our duty to see that the accused who have been arrested or the case is properly investigated. We can always go deep into the case and file the charge sheet properly. Right? Thank you.
ನಿಮ್ಮ ಹತ್ರ
ಕೇಳೋಂಗಿದ್ರೆ ಕೇಳು, ನಿನ್ ಕೆಲಸ ಇದೆಯಾ ಕೇಳ, ನನ್ ಕೆಲಸ ಇದೆ ನಾನು ಕೇಳ್ತೀನಿ. ಗಾಂಚಾಲಿಗಳೆಲ್ಲ ಬೇಡ ನೀನು. ನೀವು ಒಳ್ಳೆ ಮಕ್ಕಳ ತರ ಆಡ್ತಾರೆ. ಏನ್ ಮಾತಾಡ ಮಾತಾಡುವಾಗ ಇತಿಮಿತವಾಗಿ ಮಾತಾಡ, ಯಾರ ಬಗ್ಗೆ ಮಾತಾಡ? ನಾನು ಇಲ್ಲಿ ತಮಾಷೆ ಮಾಡಕ್ ಬಂದಿದ್ದೀನಿ. ಆಯ್ತು ಬಿಡೋಣ.
ಒಂದು ಸ್ಟೆಪ್ಸ್ ತಗೊಳ್ಬೇಕು, ಮತ್ತು ಏನೇನು ನಾವು ಕೆಲಸ ಮಾಡ್ತಾ ಇದ್ದೀವಿ ಮತ್ತು ಹೊಸ ಏನೇನು ಕಾನೂನು ಇದೆ ಅದರ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ಮತ್ತು ಒಂಥರ environment, citizen friendly environment create ಮಾಡಲಿಕ್ಕೋಸ್ಕರ ಮೂರು ಸ್ಟೇಷನ್ ವ್ಯಾಪ್ತಿಯಲ್ಲಿ Vijayanagara police station, Magadi road police station ಮತ್ತು ಗೋವಿಂದರಾಜನಗರ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಚಿತ್ರಕಲಾ ಪರಿಷತ್ ಸ್ಟೂಡೆಂಟ್ಸ್ ಮತ್ತು ನಮ್ಮ ವುಮನ್ PSI ಒಬ್ಬ ಸೇರಿ ಎಲ್ಲರೂ ಒಂದು ತುಂಬ ಚೆನ್ನಾಗಿ ಒಂದು ಕೊಠಡಿ ಈ ಮೂರು ಸ್ಟೇಷನಲ್ಲಿ ಮಾಡಿದ್ದಾರೆ ಅವರು. ಸೊ ಇದು ಯುನೀಕ್ ಒಂದು ಇನಿಷಿಯೇಟಿವ್ ಇದೆ. ಇಲ್ಲಿ ನೋಡಿದರೆ ಇದು ಸಕ್ಸಸ್ ಆದರೆ ನಾವು ಬೇರೆ. ಸೊ ಇದು ಯುನೀಕ್ ಒಂದು ಇನಿಷಿಯೇಟಿವ್ ಇದೆ. ಇಲ್ಲಿ ನೋಡಿದರೆ ಇದು ಸಕ್ಸಸ್ ಆದರೆ ನಾವು ಬೇರೆ ಎಲ್ಲ ಸ್ಟೇಷನ್ಸ್ಗೆ ನಾವು ಹೇಳ್ತೀವಿ ಈ ಥರ ಮಾಡಲಿಕ್ಕೆ, ಎಲ್ಲಿ ಜಾಗದು ಸೊ ಜಾಗ ಅವೈಲಬಲ್ ಇದ್ದರೆ. ಸೊ ಇದರಲ್ಲಿ ಕೂಡ ನಮ್ಮ ಲೋಕಲ್ ಕೆಲವು ಸ್ಪಾನ್ಸರ್ಸ್ ಮುಖಾಂತರ ಮತ್ತು ಚಿತ್ರಕಲಾ ಪರಿಷತ್ ವಿದ್ಯಾರ್ಥಿಗಳ ಮುಖಾಂತರ ಹೆಲ್ಪಿನಲ್ಲಿ ಇದು ಆಗಿದೆ. ಇದು ಒಂದು ಭಾಳ ಒಳ್ಳೆ ಕೆಲಸ ಆಗಿದೆ. ನಿಮಗೆ ನೀವು ನೋಡಿರ್ಬೋದು ಈಗ ಪೊಲೀಸ್ ಸ್ಟೇಷನ್. ಯಾಕೆಂದರೆ ನಮ್ಮ ಸರ್ಕಾರ ವತಿಯಿಂದ ಮತ್ತು DG and IG ಮತ್ತು ನಮ್ಮ ಇಲಾಖೆ ವತಿಯಿಂದ ನಾವು ಜನಸ್ನೇಹಿ ಪೊಲೀಸ್ ಮಾಡಬೇಕು ಅಂತ ಎಲ್ಲ ಸ್ಟೇಷನ್ಸಲ್ಲಿ ಆ ನಿಟ್ಟಿನಲ್ಲಿ ಇದು ಒಳ್ಳೆ ಕೆಲಸ ಇದೆ. ಸೊ ಒನ್ ಬೈ ಒನ್ ನಿಮ್ಮ ಬರಲಿ. ಸರಿ, ನೆಕ್ಸ್ಟ್ is Okay, ಚಲೋ, thank you, good work. ನಮ್ಮ North East sub division, North East division, DCP North East ಬಾ, ನಾರ್ತ್ ಈಸ್ಟ್ ಡಿವಿಷನ್ ಅವರು ಯಲಹಂಕ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅವರು ಅಂದಾಜು 30 ಲಕ್ಷದ ವ್ಯಾಲ್ಯೂದು, ಅಂದಾಜು 30 ಲಕ್ಷದ ವ್ಯಾಲ್ಯೂದು 40 ಟೂ ವೀಲರ್ಸ್ ಅವರು ಪತ್ತೆ ಮಾಡಿದ್ದಾರೆ ಅವರು ಥೆಫ್ಟ್ ವೆಹಿಕಲ್. ಇದರಲ್ಲಿ 29 ಕೇಸಸ್ ರಿಜಿಸ್ಟರ್ ಆಗಿದೆ. ಮಿಕ್ಕಿದ್ದು ಕೇಸ್ ಬಗ್ಗೆ ನಾವು ಡೀಟೇಲ್ಸ್ ತಗೊಳ್ತಾ ಇದ್ದೀವಿ. ಇದರಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ಇವರು ಆರೋಪಿಯವರ ಹೆಸರು ರವಿ ನಾಯಕ್ ಅಲಿಯಾಸ್ ಸ್ಮಗ್ಲರ್ ರವಿ ಅಂತ. ಸ್ಮಗ್ಲರ್ ರವಿ ಅಂದರೆ ಅವರು ಮುಂಚೆ ಸ್ಯಾಂಡಲ್ವುಡ್ ಸ್ಮಗ್ಲಿಂಗ್ ಅಲ್ಲಿ ಇದ್ರು. ಸುಮಾರು ಕೇಸಸ್ ರಿಜಿಸ್ಟರ್ ಆಗಿದೆ ಚಿತ್ತೂರು ಮತ್ತು ಬೇರೆ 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 ಕಡೆ ಆಂಧ್ರ ರಾಜ್ಯದಲ್ಲಿ. ಈಗ ಸದ್ಯಕ್ಕೆ ಅವರು ಅಲ್ಲೇ ವಾಸ ಮಾಡ್ತಾರೆ. ಬಟ್ ನಮ್ಮ ಯಲಹಂಕ ವ್ಯಾಪ್ತಿ ಮತ್ತು ಸಿಟಿ ವ್ಯಾಪ್ತಿಯಿಂದ ಸುಮಾರು ಕೇಸಸ್ ರಿಜಿಸ್ಟರ್ ಆಗಿತ್ತು. ಅದರ ಪೈಕಿ 40 ಬೈಕ್ಸ್ ರಿಕವರಿ ಮಾಡಿದ್ದಾರೆ ಅವರು. ನಮ್ಮ ಆಫೀಸರ್ಸ್ ತುಂಬ ಚೆನ್ನಾಗಿ ಕೆಲಸ ಮಾಡಿ ಒಂದು ರಿಕವರಿ ಆದಮೇಲೆ ಒಂದಕ್ಕೆ ಒಂದು ಇದು ಮಾಡಿದ್ದಾರೆ ಅವರು. ಸೊ ನಾರ್ತ್ ಈಸ್ಟ್ ನಿಮ್ಮ ಟೀಮ್ ಎಲ್ಲಿದೆ?
Yes, sir. We'll come back to
Okay, thank you, good. ಇನ್ನೊಂದು, ನಿನ್ನೆ ನಿಮಗೆ ಗೊತ್ತಿರ್ಬೋದು, ನಮ್ಮ ಯೂನಿಯನ್ ಹೋಮ್ ಸೆಕ್ರೆಟರಿ ಸಾಹೇಬರು ಶ್ರೀ ಗೋವಿಂದ್ ಮೋಹನ್ IAS ಅವ್ರದ್ದು ಒಂದು ತಂಡ ಬಂದಿತ್ತು ಸಾಹೇಬ್ ಜೊತೆಗೆ, ಮೋರ್ ದೆನ್ 10 ಜನ ಆಫೀಸರ್ಸ್ದು. ರಾಜ್ಯದಲ್ಲಿ ಹೊಸ ಕಾನೂನು ಏನೇನು BNS ಮತ್ತು ಈ ಥರ ಬೇರೆ ಬೇರೆ ನಮ್ಮದು ಸ್ಟೇಟ್ ಪೊಲೀಸ್ದು ವರ್ಕಿಂಗ್ ಬಗ್ಗೆ ರಿವ್ಯೂ ಮೀಟ್ ಮಾಡಿದರು. ಅದೇ ಇದರಲ್ಲಿ ನಮ್ಮ ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಮತ್ತು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಕೂಡ ಅವರು ವಿಸಿಟ್ ಮಾಡಿದರು. ಅಲ್ಲಿ ವಿಸಿಟ್ ಮಾಡುವಾಗ ಅವ್ರಿಗೆ ತುಂಬ ಪ್ರತಿಯೊಂದು ವಿಷಯದಲ್ಲಿ ಅವರು ತುಂಬ ಅಪ್ರಿಷಿಯೇಟ್ ಮಾಡಿದರು ನಮ್ಮ ಕೆಲಸ, ಸಿಟಿ ಪೊಲೀಸ್ದು ಕೆಲಸ ಎರಡೂ ಕಡೆ ಹೋಗಿ, ಮತ್ತು ಬೇರೆ ರಾಜ್ಯ ಅವರು ಕೂಡ ಇಲ್ಲಿ ಬಂದು ನೋಡಬೇಕು ನಮ್ಮದು ಎರಡು ಸೆಂಟರ್. ಆ್ಯಂಡ್ ಕೆಲವು ಸಲಹೆ ಸೂಚನೆ ಕೂಡ ಕೊಟ್ಟರು. ಮತ್ತು ನಾವು ಕೂಡ ಅವ್ರಿಗೆ ಬೇಡಿಕೆ ಇಟ್ಟಿದ್ದೀವಿ ಕೆಲವು ಎಕ್ಸ್ಟ್ರಾ ಫಂಡ್ಸ್ ಕೊಡಲಿಕ್ಕೆ. ಎಲ್ಲ ಅವ್ರದ್ದು ಒಳ್ಳೆ ರೀತಿಯಿಂದ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಅವರು. ಸೊ ನಿನ್ನೆ ನಮ್ಮದು ಸ್ಟೇಟ್ ರಿವ್ಯೂ ಜೊತೆಗೆ ನಮ್ಮದು ಕೂಡ ರಿವ್ಯೂ ಇತ್ತು. ರಿವ್ಯೂ ಅಲ್ಲಿ ನಮ್ಮ ಸೆಂಟರಲ್ಲಿ ಕೂಡ ಬಂದವರು ವಿಸಿಟ್ ಮಾಡಿದರು. ಇದು ದೊಡ್ಡ ಒಂದು ಹೈ ಲೆವೆಲ್ ಹೈ ಲೆವೆಲ್ ಒಂದು ಟೀಮ್ ಇದೆ, headed by Union Home Secretary. So ಇದನ್ನು ನಿಮಗೆ ಪ್ರೆಸ್ ನೋಟ್ ಕೊಡ್ತಾ ಇದೆ ಮತ್ತು ಫೋಟೋಸ್ ನಮ್ಮ PRO upload ಮಾಡ್ತಾರೆ.
The first one, sir, 2 crore, 2.5 crore rupees.
ಇಂಗ್ಲೀಷಲ್ಲಿ.
ಅದಕ್ಕಿಂತ ಮುಂಚೆ ಸೋಲದೇವನಹಳ್ಳಿ ಇಶ್ಯೂ ಆಗಿತ್ತಲ್ಲ ಸರ್, ನಿನ್ನೆ ಏನಾಗಿದೆ ಅದು?
ಹಾಂ ಹಾಂ ಅಚ್ಚ,
ಮತ್ತೆ ಅವರು ಬೇಲ್ ಕ್ಯಾನ್ಸಲೇಷನ್ ಏನಾದ್ರು ಮೂವ್ ಮಾಡ್ತಾ ಇದಾರೆ?
ಸರ್, ಕೆಲವು ಸೆಕ್ಷನ್ಗಳನ್ನು ಹಾಕಬೇಕು ಅಂದ್ರೆ BNS 109 ಹಾಕೋ ಬದಲು ಯಾವ್ಯಾವ್ದು ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಒಬ್ಬ ಧನುಷ್ ಅಂತೇಳಿ ಸಬ್ ಇನ್ಸ್ಪೆಕ್ಟರ್ ಹ್ಯಾಂಡಲ್ ಮಾಡ್ತಾರೆ, ಅಲ್ಲಿನ ಠಾಣಾಧಿಕಾರಿಗಳು ರಘು ಅಂತ, ಮೇಲಾಧಿಕಾರಿಗಳು ಹೆಂಗೆ ಏನು ಅಂತ ಯಾವ ಸೆಕ್ಷನ್ ಹಾಕಬೇಕು ಏನ್ ಮಾಡಬೇಕು ಅನ್ನೋದು ಇನ್ನೂ ಕೂಡ ಕಾನೂನು ಮತ್ತೆ ಈ BNS ಬಗ್ಗೆ ಇನ್ನೂ ಅರಿವಿಲ್ವಾ ಅಥವಾ ಏನ್ ವ್ಯಕ್ತ ಅಂತ ಗೊತ್ತಾಗ್ತಾ ಇಲ್ಲ ಸರ್. ಅಂದ್ರೆ ಇದನ್ನ ಇಷ್ಟು ಈಸಿಯಾಗಿ ಹೊರಗಡೆ ಬರೋ ರೀತಿಯಲ್ಲಿ 7 ಇಯರ್ಸ್ ಒಳಗಡೆ ಈಸಿಯಾಗಿ ಕಳಿಸುವಂತ ಕೆಲಸಗಳು ಮಾಡ್ತಾ ಇದಾರಲ್ಲ, ಇವರಿಗೆ ಏನಾದ್ರು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ಬೇಕಾ ಅಥವಾ ಒಳ ಸೆಟ್ಟಿಂಗ್ಸ್ ಏನಾದ್ರು ಇದೆಯಾ?
ಬೇಲಬಲ್ ಕೇಸ್
ಇವ್ರು ಗೊತ್ತಾಗ್ತಾ ಇಲ್ಲ ಸರ್.
ಯಾವುದು ಈ ಪರ್ಟಿಕ್ಯುಲರ್ ಕೇಸ್?
ಇದು ಸೋದೇವನಹಳ್ಳಿ ಕೇಸ್ ಸರ್.
ಅಚ್ಚ, ನಾನು ಚೆಕ್ ಮಾಡ್ತೇನೆ ಅದ್ರ ಬಗ್ಗೆ. ನಾವು ಇದು ಬಟ್ ಸದ್ಯಕ್ಕೆ ಇವ ಇಂಟರಿಮ್ ಬೇಲ್ ಇದೆ. ಇವತ್ತು ನಮ್ಮ ಪೊಲೀಸ್ ಅವರು ಮೂವ್ ಮಾಡ್ತಾ ಇದ್ದಾರೆ. ಹೌದು, ಮೂವ್
ಇನ್ನು ಸೌತ್ ಈಸ್ಟ್ ಭಾಗದಲ್ಲಿ ಮೈಕೋಲೇಔಟ್ ಭಾಗದಲ್ಲಿ ಒಬ್ಬ IPS officer ಒಬ್ರು
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಅದು ಸೋಲದೇವನಹಳ್ಳಿದು ಡೀಟೇಲ್ ಹೇಳಿ ಸರ್. ಯಾವ ಬೇಲ್ ಕ್ಯಾನ್ಸಲೇಷನ್ ಬೈಟಲ್ಲಿ ಬಂತು,
ಬೇಲ್ ಕ್ಯಾನ್ಸಲೇಷನ್.
ಬೇಲ್ ಏನಾಗಿದೆ ಸರ್?
ಕ್ಯಾನ್ಸಲೇಷನ್ಗೆ ಏನಾದ್ರು ಹಾಕಿದ್ದೀರಾ ಸರ್?
ಪ್ರೆಸೆಂಟ್ ಏನಾಗಿದೆ? ಎಷ್ಟು ಜನ ಅರೆಸ್ಟ್ ಆಗಿದ್ರು? ಬೇಲ್ ಎಷ್ಟು ಜನ?
ಈಗ ಇದರಲ್ಲಿ ಟೋಟಲ್ ಒಟ್ಟು 11 ಜನ ಆರೋಪಿಯವರು ಇದ್ದಾರೆ. ವಂಶಿ, 11 members, 11 members.
Total 11 accused, sir.
ಹಾಂ, ಓಕೆ. ಹಾಂ,
9 have been arrested.
11 ಜನ ಪೈಕಿ 8 ಜನ ಆ ದಿವಸ ಅರೆಸ್ಟ್ ಆಗಿ ಮತ್ತೆ ನಿನ್ನೆ ಒಬ್ಬ ಅರೆಸ್ಟ್ ಆಗಿದ್ದಾನೆ.
ನಿನ್ನೆ ಒಬ್ಬ.
ಇನ್ನೂ ಇಬ್ಬರು ಅರೆಸ್ಟ್ ಆಗಬೇಕು. ಹೆಸರು ಗೊತ್ತಾಗಿದೆ ಎಲ್ಲದು. ಆ ದಿವಸ ಅವ್ರದ್ದು ಕೆಲವು ಕಂಡೀಷನ್ಸ್ ಮೇಲೆ ಬೇಲ್ ಅವ್ರಿಗೆ ಸಿಕ್ಕಿತ್ತು. ಆ ಏನು ಕಂಡೀಷನ್ ಅದ್ರ ಬಗ್ಗೆ ನಾವು ವೆರಿಫೈ ಮಾಡಿದ್ದೀವಿ. ಅದರದ್ದು ಫ್ಯಾಕ್ಚುಯಲ್ ಏನು ಡೀಟೇಲ್ಸ್ ಇದೆ ನಾವು ಕೋರ್ಟ್ಗೆ ನಾವು ಪ್ರೊಡ್ಯೂಸ್ ನಾವು ಕೋರ್ಟ್ಗೆ ಕೊಡ್ತೀವಿ.
ಸರ್, ಕೆಲವೊಂದು ಅಂದ್ರೆ ಈಗಾಗಲೇ ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ ಮತ್ತು
आज हियरिंग है sir.
ಹಾಂ,
We reveal that we are going for bail cancellation. It may not be appropriate time, sir.
no, we are not, we see problem ಏನಾಗಿದೆ, ಕೆಲವು ಇಂಟರೀಮ್ ರಿಲೀಫ್, ಇಂಟರೀಮ್ ಬೇಲ್ ಕೊಡುವಾಗ ಕೆಲವು ಆಧಾರದ ಮೇಲೆ ಆಗುತ್ತೆ. ಸೊ ನಾವು ಆಧಾರದ ನಾವು ಫ್ಯಾಕ್ಚುಲಿ ಚೆಕ್ ಮಾಡ್ತಾ ಇದ್ದೀವಿ. ಅದು ಇದ್ರೆ ನಾವು ಕೊಡ್ತೀವಿ.
ಬೇಲಬಲ್ ಸೆಕ್ಷನ್ಸ್ ಅನ್ನೋದ್ರ ಬಗ್ಗೆನೇ ಸ್ವಲ್ಪ ಆರೋಪ ಇರುತ್ತೆ. ಯಾಕೆಂದ್ರೆ ಕೆಲವೊಂದು ವಿಚಾರಗಳು ಹಿಡನ್ ಅಜೆಂಡಾಗಳಿದಾವೆ, ಆ ವಿಚಾರಕ್ಕೋಸ್ಕರ ಬೇಲಬಲ್ ಸೆಕ್ಷನ್ಸ್ ಗಳನ್ನ ಮೂವ್ ಮಾಡಿದ್ದಾರೆ ಏನಾದ್ರು
ಅಲ್ಲಿ ಅಕ್ಯೂಸ್ಡ್ ಒಬ್ಬ ಶಶಾಂಕ್ ಅಂತ ಇದ್ದಾನೆ.
ಹಾಂ
ಅವನ ತಂದೆ ಬಂದು ಪ್ರತಿಷ್ಠಿತ ವ್ಯಕ್ತಿ, ಅದೊಂದು ಕಾನೂನು ವ್ಯವಸ್ಥೆಯಲ್ಲಿ ಇದ್ದಂತ ವ್ಯಕ್ತಿ.
ಹಾಂ,
ಆ ವ್ಯಕ್ತಿ ಇದ್ದದಕ್ಕೋಸ್ಕರ ಈ ಸೆಕ್ಷನ್ಗಳನ್ನು ಇಷ್ಟು ಈಸಿಯಾಗಿ ಹಾಕಿದ್ದಾರೆ.
ವೀಕ್ ಮಾಡಿದ್ದಾರೆ.
ಇಲ್ಲ ಇಲ್ಲ, ಆ ಥರ ಸಾಧ್ಯನಿಲ್ಲ. ಇದ್ರೆ ಖಂಡಿತ ನಾವು ಆ್ಯಕ್ಷನ್ ತಗೊಳ್ತೀವಿ, ಖಂಡಿತ ಆ್ಯಕ್ಷನ್ ತಗೊಳ್ತೀವಿ, ಸಾಧ್ಯ ಇಲ್ಲ. ಇದು ಒಂದು ಸೀರಿಯಸ್ ಅಫೆನ್ಸ್ ಇದೆ, ಇದರ ಬಗ್ಗೆ ನಾವು ಯಾರಿಗೆ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು ಸರ್. ಇನ್ನೊಂದು ಬಂದು ಮೈಕೋಲೇಔಟ್ ವ್ಯಾಪ್ತಿಯಲ್ಲಿ ಒಬ್ಬ DCP ranking ಅಲ್ಲಿ ಇರ್ತಕ್ಕಂಥ ವ್ಯಕ್ತಿ ಮನೆ ಕಟ್ತಾ ಇದಾರಂತೆ. ಆ ವಿಚಾರದಲ್ಲಿ ಈಗ ಅಲ್ಲಿರ್ತಕ್ಕಂಥ ಕೆಲಸದವರು ಮಾಮೂಲಿ ಬೀಟೋ ಅಥವಾ ಇನ್ನೊಂದು ಯಾರೋ ಇರ್ತಾರಲ್ಲ ಅಂತವ್ರನ್ನ ತಗೊಂಡೋಗಿ ಅಲ್ಲಿ ಹಫ್ತಾ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಎಲ್ಲ ಐಟಮ್ಗಳನ್ನ. ಈಗ ಏನು ನೆಲಕ್ಕೆ ಹಾಕುವಂತ ಐಟಮ್ಗಳಿರ್ಬೋದು ಅಥವಾ ಸ್ವಿಚ್ಗಳಿರ್ಬೋದು, ಇದೆಲ್ಲವನ್ನೂ ಹಾಕಿಕೊಂಡು ಅಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪಗಳು ಬಂದಿದ್ದಾರೆ ಸೌತ್ ಈಸ್ಟ್ ಅಲ್ಲಿ.
ಅಲ್ಲ, ಅದು ಸೌತ್ ಈಸ್ಟ್ ಇಲ್ಲದ ಎಲ್ಲಿ ಆ ಥರ ಎಲ್ಲಿ ಯಾರು ಬಂದರೆ ಖಂಡಿತ it is very serious. ನಿಮ್ಮ ಹತ್ರ ಇನ್ಫಾರ್ಮೇಷನ್ ಇದ್ದರೆ ಕೊಡಿ, ನಾವು ಅದ್ರ ಮೇಲೆ ಎನ್ಕ್ವೈರಿ ಮಾಡ್ತೀವಿ.
Could you please brief in English, sir?
Sir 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 ಅವನ ಅಚ್ಯುತ್ ಅಲಿಯಾಸ್ ಗಣಿ, ಅವನು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮಗೂ ಚಿರಪರಿಚಿತ. ಫೋಟೋ ಕೊಡೋದು ಬೇಡ, ನಮ್ಮ ಹತ್ರ ಇದೆ ಸರ್. ಎನಿ ಟೈಮ್ ಅವ್ನ ಅರೆಸ್ಟ್ ಮಾಡೋದು, ಜೈಲಿಗೆ ಬಿಡೋದು, ಮತ್ತೆ ಬರೋದು, ಮತ್ತೆ ಕಳ್ತನ ಮಾಡೋದು, ಸೇಮ್ ಅದೇ ನಡ್ಕೊಂಡು ಹೋಗ್ತಾನೆ ಇದೆ ಸರ್. ಅವನ ಹೆಸರು ಹೇಳಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಸರ್. ನಮ್ಮ ಹತ್ರ ವಿಡಿಯೋಸ್ ಇದೆ, ಫೋಟೋಸ್ಗಳಿದಾವೆ, ಕೊಡೋದೇ ಬೇಡ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಅದ್ರ ಮೇಲೆ ನಾನು ಸ್ಟ್ರಿಕ್ಟ್ ಆಕ್ಷನ್ ತರ
ಇಲ್ಲ, ನಾನೇ ನಮ್ಮ ಪ್ರೆಸ್ ಮೀಟ್ ನಾನೇ ಹೇಳಿದೆ, ಅದಕ್ಕೆ ಹೇಳಿದೆ ತಪ್ಪಿದೆ, ಅದು ನಾವು ನೋಡ್ತೀವಿ. ಓಕೆ, ಇಂಗ್ಲೀಷಲ್ಲಿ ಫಸ್ಟ್ದು.
So the serial chain snatcher, sir.
ಇದು ಪೊಲೀಸ್ ಕ್ಯಾಂಪ್ಗಳ ಬಗ್ಗೆ sir, Police ಕ್ಯಾಂಪ್ಗಳ ಬಗ್ಗೆ ಸರ್, ಯಾವಾಗ ಸಿಗುತ್ತೆ, ಏನು ಎತ್ತ?
Sir, this 2 crore, 2.5 crore rupees.
ಇಲ್ಲ, ನಾವು ಒಂದು ಯೂನಿಟ್ ಇದ್ದೀವಿ ಬಾ, ನಮ್ದು ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು.
So the serial chain snatcher, if you could just brief in English about that.
He wanted
2.5 crores.
ಎರಡು ಹೇಳ್ಬಿಡ್ತೀನಿ, ಒಂದು ಸೀರಿಯಲ್ ಸ್ಟೇಷನ್, ಒಂದು ಇದು Jayanagar. In the Jayanagar police station limits in South Division, there has been a detection of a crime wherein gold and cash total valued at around 2.5 crores has been recovered. In this case, the jewelry shop, they had given gold to one person to make ornaments. This person received the gold throughout in a period of about 40 days, and afterwards receiving the after when he had to return the completed ornaments, he has escaped and he was not found. He was not replying to any calls. So they have given a complaint that our gold has been missing, means the person has been missing and he has taken away the gold.